ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ತುಂಬಾ ಸುಸ್ತಾಗ್ತಿತ್ತು ಅಂತ ಹೇಳ್ಬಿಟ್ಟು ಒಂದು ಓ ಆರ್ ಎಸ್ ಜ್ಯೂಸ್ ಕುಡ್ಕೊಂಡು ನಾನು ಹೊರಟಿದ್ದು ತುಮಕೂರು ಕಡೆ. ಯಾಕಪ್ಪ ಖಾಲಿ ರೋಡ್ ತೋರಿಸ್ತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ನಮ್ಮ ಗುಬ್ಬಿ ರೋಡು ರೆಡಿ ಆಗ್ತಿದೆ, ಸೊ ಹಾಗಾಗಿ ತೋರಿಸ್ದೆ ಅಷ್ಟೇ. ಹಾಗೆ ಒಂದು ಬ್ಯೂಟಿಫುಲ್ ಆಗಿರೋ ಸನ್ಸೆಟ್ ನೋಡಿಕೊಂಡೆ. ಆಮೇಲೆ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದೆ. ನಾನು ಇವತ್ತು ಇವತ್ತಲ್ಲ ನಾಳೆಯಿಂದ ಒಂದು ಹೊಸ ಅಧ್ಯಾಯಕ್ಕೆ ಕಾಲಿಡೋಣ ಅಂದ್ಕೊಂಡಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಅದೇನಪ್ಪ ವಿಷಯ ಅಂದರೆ, ನಾನು ನಾಳೆಯಿಂದ ಸೀರಿಯಸ್ಸಾಗಿ ಡಯಟ್ ಮಾಡೋಣ ಅಂತ. ಇದೇನಪ್ಪ ಡಯಟ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿ ಬಿ ಸಿ ತಿಂತಿದ್ದಾಳೆ ಅಂತ ಮಾತ್ರ ಅಂದ್ಕೊಂಬಿಡಿ. ಇದು ಸಂಡೇ, ಮಂಡೇಯಿಂದ ನಾನು ಡಯಟ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ಲಾಸ್ಟ್ ತಿನ್ಬಿಡೋಣ ಡಿ ಬಿ ಸಿ ಅಂತ ಹೇಳ್ಬಿಟ್ಟು ತಿಂತಾ ಇರೋದು. ಸೊ ಅಲ್ಲೇ ಬ್ಲಿಂಕಿಟಲ್ಲಿ ಫ್ರೂಟ್ಸ್, ವೆಜಿಟೇಬಲ್ಸ್ ಏನು ಬೇಕೋ ಅದೆಲ್ಲ ಬುಕ್ ಮಾಡಿಕೊಂಡೆ. ಅಲ್ಲಿ ಪಾರ್ಲರ್, ಐಸ್ ಕ್ರೀಮ್ ಪಾರ್ಲರ್ ಹತ್ರನೇ ಬಂತು, ಪಿಕ್ ಮಾಡಿಕೊಂಡೆ. ಮತ್ತು ಫ್ರೂಟ್ ಶಾಪಿಗೆ ಹೋದೆ, ಫ್ರೂಟ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಯಾಕೋ ಫ್ರೆಶ್ ಅನಿಸ್ಲಿಲ್ಲ. ಇಲ್ಲಿ ಯಾವುದೋ K K P N fresh ಅಂತ ಅದು ಒಂದು ಸ್ಟಾಲ್ ಓಪನ್ ಆಗಿದೆ ಸದಾಶಿವನಗರದಲ್ಲಿ. ಅದು ನನಗೇನು ಅಷ್ಟು ಫ್ರೆಶ್ ಫ್ರೆಶ್ ಆಗಿರೋ ಫ್ರೂಟ್ಸ್ ಸಿಗಲಿಲ್ಲ. ಸೊ ಹಾಗಾಗಿ ಬ್ಲಿಂಕಿಟಲ್ಲಿ ಬುಕ್ ಮಾಡ್ಕೊಂಡಿದ್ನಲ್ಲ ಸಾಕು ಅಂತ ಹೇಳಿಬಿಟ್ಟು ಹೊರಟೆ. ಮತ್ತು ನನಗೆ ಮೇಯ್ನಾಗಿ ಬೇಕಾಗಿದ್ದಿದ್ದು, ನನಗೆ ಜಾಸ್ತಿ ಕ್ರೇವಿಂಗ್ಸ್ ಆದಾಗ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಹುಡುಕ್ತೆ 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 ಹೆಲ್ದಿಯಾಗಿರೋದು ಏನೂ ಸಿಗಲಿಲ್ಲ ನನಗೆ. ಹೆಲ್ದಿಯಾಗಿರೋದು ಬರೀ ನನ್ನ ಕಣ್ಣಿಗೆ ಬರೀ ಅನ್ಹೆಲ್ದಿ ಫುಡ್ಸೇ ಕಾಣಿಸ್ತಾ ಇದ್ದಾವೆ. ನೀವೇ ನೋಡ್ತಾ ಇರ್ಬೋದು, ಇದು ಸೂಪರ್ ಮಾರ್ಕೆಟ್ ಚೆನ್ನಾಗಾಗಿದೆ, ಎಲ್ಲ ಥರನೂ ಇದೆ. ಒಂದು ಗ್ರೋಸರಿಯಿಂದ ಹಿಡ್ದು ಮನೆಗೆ ಏನೇನು ಥಿಂಗ್ಸ್ ಬೇಕು ಅದರಿಂದ ಹಿಡ್ದು ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲನೂ ಸಿಗುತ್ತೆ. ಯಾರಾದರೂ ನೋಡಿ ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಮತ್ತು ನನಗೆ ಸ್ವಲ್ಪ ಗ್ರೀಕ್ ಯೋಗರ್ಟ್ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಗ್ರೀಕ್ ಯೋಗರ್ಟ್ ತೊಗೊಂಡೆ. ನಾನು ಯಾವಾಗಲೂ ಪ್ಲೇನ್ ತೊಗೊಳ್ತಾ ಇದ್ದೆ, ಇವತ್ತು ಫ್ಲೇವರ್ ಸಿಕ್ತು, ಸೊ ಫ್ಲೇವರ್ ತೊಗೊಂಡೆ. ಹಾಗೆ ಡಾರ್ಕ್ ಚಾಕ್ಲೇಟ್ ಜೊತೆಗೆ ನಾನು ನಮ್ಮ ಗುಬ್ಬಿ ಕಡೆ ಹೊರಟೆ. ಹೋಗೋಷ್ಟರೊಳಗೆ ತುಂಬಾ ಕತ್ಲೆನೇ ಆಗೋಗ್ಬಿಟ್ಟಿತ್ತು. ನೀವೇ ನೋಡ್ತಾ ಇರ್ಬೋದು ಹೇಗಿದೆ ಅಂದರೆ ವೆದರ್ ಮಾತ್ರ ತುಂಬಾ ಕೂಲ್ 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 ಕೂಲಾಗಿದೆ. ಸೊ ಇದು ಮಲ್ಸಂದ್ರದ ರೋಡು. ಆದರೂ ನನಗನ್ಸುತ್ತೆ ಒಬ್ಬಳೇ ಟ್ರಾವೆಲ್ ಮಾಡೋಕ್ಕೆ ಸೂಪರಾಗಿರುತ್ತೆ ಅನಿಸುತ್ತೆ. ಹಾಗೆ ಗುಬ್ಬಿ ಹತ್ರ ನನಗೆ ಹೂ ಬೇಕಾಗಿತ್ತು ಮನೆ ಪೂಜೆಗೆ, ಸೊ ಹಾಗಾಗಿ ಹೂ ತೊಗೊಂಡೆ. ಮತ್ತು ನಮ್ಮ ಮನೇಲಿ ಸ್ವಾಮಿಗಳಿದಾರಲ್ಲ, ಸೊ ಅವರಿಗೋಸ್ಕರ ಇವತ್ತು ದೋಸೆ ಮತ್ತು ಅವರೇ ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ರು. ನಾನು ದೋಸೆ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಅವರೆಲ್ಲ ಊಟ ಮಾಡಿದ್ರು. ಸೊ ನಾನು ಊಟ ಮಾಡಿ ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಜಾಸ್ತಿ ದೋಸೆ ತಿನ್ನಲಿಲ್ಲ, ನಾನು ಒಂದೇ ದೋಸೆ ತಿಂದಿದ್ದು. ಅಗೈನ್ ನಾನು ದೋಸೆ ತಿಂದು ಮನಿಕೊಂಡೆ. ಮತ್ತು ಬೆಳಗ್ಗೆ ಗುಡ್ ಮಾರ್ನಿಂಗ್ ಗಾಯ್ಸ್, ಇದು ಮಂಡೇ ವ್ಲಾಗು. ನೀವೇ ನೋಡ್ತಿರ್ಬೋದು ನಾನು ಅಪರೂಪಕ್ಕೆ ಎದ್ದಿದ್ದೀನಿ ಅಂತ ಹೇಳ್ಬಿಟ್ಟು. ಎಷ್ಟು ಫಾಗ್ ಇದೆ ಅಂದರೆ ಮಂಡೇ ಇದು.
ಸೋಮವಾರದ ವ್ಲಾಗು ನೋಡ್ತಾ ಇರ್ಬೋದು ಎಷ್ಟು ಅದು ಏನಂದರೆ, ನೀವು ಮೊಬೈಲಲ್ಲಿ ನೋಡೋದಕ್ಕಿಂತ ರಿಯಲ್ಲಾಗಿ ನೋಡೋದಕ್ಕೆ ಹೆಂಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಯಾರ ಕಣ್ಣು ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಬನ್ನಿ ನೋಡೋಣ. ಸೊ ಈಗ ನಮ್ಮ ಮನೆಯ ಸ್ವಾಮಿಗಳೆಲ್ಲ ಭಜನೆ ಪಠನೆ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲ ಫುಲ್ ಬ್ಯುಸಿಯಾಗಿದ್ದಾರೆ. ನಾನು ಏನಪ್ಪ ಕುಡಿತೀನಿ ಅಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿದೆ, ಅದಾದಮೇಲೆ ಬ್ಲ್ಯಾಕ್ ಕಾಫಿ ಕುಡಿದೆ. ಈಗ ನಾನು ಕುಡಿತಾ ಇರೋವಂಥ ಡ್ರಿಂಕ್ ಬಂದು A B C juice. A B C juice ನಾನು ಯಾವತ್ತೂ ಟ್ರೈ ಮಾಡೇ ಇಲ್ಲ. ಸೊ ಬನ್ನಿ ಟ್ರೈ ಮಾಡೋಣ, ಹೇಗಿರುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಇನ್ಮೇಲೆ ಏನೇ ನನ್ನ ವೀಡಿಯೋದಲ್ಲಿ ನೋಡೋದಾದರೂ ಹೆಲ್ದಿಯಾಗಿರೋವಂಥ ವೀಡಿಯೋಸ್ಗಳೇ ಬರ್ತಾ ಇರುತ್ತೆ, ಹೆಲ್ದಿಯಾಗಿರೋವಂಥ ರೆಸಿಪೀಸ್ಗಳನ್ನು ಶೇರ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ನಾನಿಲ್ಲಿ ಎ ಬಿ ಸಿ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿರೋದು half beetroot, carrot and apple. ನಾನು ಯಾವಾಗಲೂ ಇಷ್ಟೇ ಚಿಕ್ಕ ಜಾರ್ ಮಿಕ್ಸಿಲೇ ಗ್ರೈಂಡ್ ಮಾಡ್ಕೊತೀನಿ. ಯಾಕೆ ಅಂದರೆ ನಾನು ಒಬ್ಬಳೇ ಇರೋದು, ನಾನು ಒಬ್ಬಳೇ ಕುಡಿಯೋದು. ನಮ್ಮನೇಲಿ ಬೇರೆ ಯಾರೂ ಹೆಲ್ದಿ ಕನ್ ಇದು ಕುಡಿಯೋದಿಲ್ಲ, ಕುಡಿಯೋದೇ ಇಲ್ಲ ನಮ್ಮನೇಲಿ ಯಾರೂ, ಅಂದರೆ ನನ್ನ ಹಸ್ಬೆಂಡು. ಸೊ ಹಾಗಾಗಿ ನಾನು ಚಿಕ್ಕ ಮಿಕ್ಸಿಲಿ ತೊಗೊತೀನಿ. ದೊಡ್ಡ ಮಿಕ್ಸಿ ಆದರೆ ತೊಳೆಯೋಕ್ಕೆ ಎಲ್ಲ ತೊಂದರೆ ಆಗುತ್ತಲ್ಲ. ಆ್ಯಕ್ಚುಲಿ ಜ್ಯೂಸ್ ಮಾತ್ರ ಸಕ್ಕತ್ತಾಗಿತ್ತು. ಅದಾದಮೇಲೆ ನಾನು ತೊಗೊಂಡಿದ್ದೆ ಬೆಟ್ಟನೆಲ್ಲಿಕಾಯಿ ಜ್ಯೂಸು. ಇದಕ್ಕೆ ಪಾಲಕ್ ಒಂದು ಹಾಕಿಲ್ಲ ನಾನು, ಯಾವಾಗಲೂ ಅಷ್ಟೇ ಬೆಟ್ಟನೆಲ್ಲಿಕಾಯಿ ಜ್ಯೂಸಿಗೆ ಪಾಲಕ್ ಮತ್ತು ಇದು ಏನಪ್ಪ ಪುದೀನ ಮತ್ತು ಸ್ವಲ್ಪ ಸಾಲ್ಟು, ಸ್ವಲ್ಪ ಲಿಂಬೆ ರಸ ಹಾಕ್ತೀನಿ. ಬಟ್ ಇವತ್ತು ಹಾಕಿಲ್ಲ, ಯಾಕೆ ಅಂದರೆ ಅದೇನೂ ಇರಲಿಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ. ಸುಮಾರು ಒಂಬತ್ತು ಗಂಟೆ ಆದರೂ ಇದೇ ರೀತಿ ಫಾಗ್ ಇತ್ತು. ನಾನು ಹಿಂದೆಗಡೆ ನೋಡ್ತಾ ಇರ್ಬೋದು ಎಷ್ಟು ಫಾಗ್ ಇದೆ ಅಂತ ಹೇಳ್ಬಿಟ್ಟು. ಸೊ ಬ್ರೇಕ್ಫಾಸ್ಟ್ ಸಮಯ ಬಂತು. ಇವತ್ತು ನಾನು ಬ್ರೇಕ್ಫಾಸ್ಟ್ ತೊಗೊಂಡಿರೋದು ಪ್ಯಾನ್ ಕೇಕ್ಸ್. ಇದು ಓಟ್ಸ್ ಪ್ಯಾನ್ ಕೇಕ್ ಮತ್ತು ಪ್ರೋಟೀನ್ಗೆ ಪನೀರ್ ಆ್ಯಂಡ್ ಇದೇನಪ್ಪ ಗೆಣಸು, ಮರ್ಗೆ ಸಾರಿ ಸ್ವೀಟ್ ಪೊಟ್ಯಾಟೊ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನ್ನ ಮನೆ ಮುಂದೆ ಇರೋವಂಥ ನೇಚರ್ನ ನೋಡಿಕೊಂಡು ಫುಡ್ ತಿಂತ ಎಂಜಾಯ್ ಮಾಡೋದಿದೆಯಲ್ಲ, ಅದು ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಯಾಕೆ ಅಂದರೆ ನಮ್ಮ ಮನೆ ಮುಂದೆ ಇರೋದು ಅಡಿಕೆ ತೋಟ, ಅದಕ್ಕೋಸ್ಕರ ಆ ಫಾಗಿಗೂ ಆ ಅಡಿಕೆ ತೋಟಕ್ಕೂ ಮತ್ತು ನಾನು ಬಿಸಿ ಬಿಸಿಯಾಗಿ ಮಾಡ್ಕೊಂಡಿರೋ ಪ್ಯಾನ್ ಕೇಕ್ಸ್ಗೂ ನೀವೇ ನೋಡ್ತಿರ್ಬೋದು ಹೊಗೆ ಹೆಂಗೆ ಆಡ್ತಿದೆ ಅಂತ. ಸೊ ಆಯಿಲೆಲ್ಲ ಅಪ್ಲೈ ಮಾಡಿದ್ದೀನಿ, ಯಾಕೆಂದರೆ ಇವತ್ತು ಸ್ನಾನ ಮಾಡಿಕೊಂಡು ಕ್ಲೀನಾಗಿ ತಲೆ ಸ್ನಾನ ಮಾಡ್ಕೊಂಬಿಡೋಣ ಅಂತ. ನಾನು ಯೂಶ್ವಲಿ ಸ್ನಾನ ಮಾಡೋದಕ್ಕೆ ನಾನು ಟೂ ಅವರ್ಸ್ ಇದೆ ಅನ್ಬೇಕಾದ್ರೆ ಆಯಿಲ್ ಅಪ್ಲೈ ಮಾಡೋದು.
ನೈಟೆಲ್ಲ ಬಿಡಲ್ಲ ತಲೆಯಲ್ಲಿ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ಆಯಿಲ್ ಅಪ್ಲೈ ಮಾಡಿಕೊಂಡೆ.
ಗೈಸ್, ತರಕಾರಿ ತೊಗೊಂಬರೋಣ. ಸ್ವಾಮಿಗಳಿಗೆ ಮಧ್ಯಾಹ್ನ ಊಟ ಅಡುಗೆ ಮಾಡಬೇಕು. ಸೊ ಏನು ಮಾಡಬೇಕು, ಏನು ತೊಗೊಂಬರೋಣ ಅನ್ನೋ ಐಡಿಯಾ ಕೂಡ ಇಲ್ಲ. ಬನ್ನಿ, ಯಾವ ತರಕಾರಿ ಇದೆ ನೋಡೋಣ.
ನಾನಂತೂ ಯಾವಾಗಲೂ ತರಕಾರಿ ತೊಗೊಳ್ಳೋದೇ ಇಲ್ಲಿ. ಯಾವಾಗಲೂ ಫ್ರೆಶ್ಶಾಗಿ ತರಕಾರಿ ತರಿಸ್ತಾ ಇರ್ತಾರೆ. ಮತ್ತು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಾನು ಸ್ಲಿಪ್ಪರ್ ಸ್ಟ್ಯಾಂಡ್ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಹಳೇದು ಹಾಳಾಗಿತ್ತು, ಮೊನ್ನೆ ಪೂಜೆ ದಿವಸ ತೆಗ್ದಿಟ್ಟಿದ್ವಿ ಸೈಡ್ಗೆ. ಸೊ ಹೊಸದು ಬಂದಿತ್ತು, ಫಿಟ್ ಮಾಡಿರಲಿಲ್ಲ. ಇವತ್ತು ಫಿಟ್ ಮಾಡಿಕೊಂಡು ಜೋಡಿಸ್ಕೊಬಿಡೋಣ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅಂತ ಹೇಳ್ಬಿಟ್ಟು ಫಿಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು ಮೀಶೋದಲ್ಲಿ.
ಫಸ್ಟ್ ಇತ್ತಲ್ಲ ಶೂ ರ್ಯಾಕು, ಅದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ.
ಫಸ್ಟ್
ಒಂದು ತೌಸಂಡ್ ರುಪೀಸ್ ಕೊಟ್ಟಿದ್ದೆ. ಇದು ಬರೀ ಫೈವ್ ಹಂಡ್ರೆಡು. ಡೈಲಿ ವೇರೆಲ್ಲ ಆ ಕಡೆ ಇಟ್ಕೊಂಡಿದ್ದೀನಿ, ಮತ್ತು ವೆಕೇಷನ್ಗೆ ಶೂಸ್ ಆ ಥರ ಎಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಮತ್ತು ನಾನು ಫ್ರೆಶ್ ಅಪ್ ಎಲ್ಲ ಆದೆ, ಸ್ವಲ್ಪ ಏನಾದರೂ ತಿನ್ನಬೇಕು ಅನಿಸ್ತಾ ಇತ್ತು, ಹೊಟ್ಟೆ ಹಶ್ವಾಗ್ತಿತ್ತು. ಅದಕ್ಕೋಸ್ಕರ ನಾನು ಲೆವೆನ್ ತರ್ಟಿ ಟ್ವೆಲ್ ಹಂಗೆ ಸ್ವಲ್ಪ ಯೋಗರ್ಟ್ ತಿಂದೆ.
ಸ್ವಾಮಿಗಳಿಗೆ ಅಡುಗೆನ ನಾನು ಸ್ನಾನ ಮಾಡಿಕೊಂಡೆ ಪ್ರಿಪೇರ್ ಮಾಡಿದೆ. ಯಾಕೆ ಅಂದರೆ ಮಡಿಯಿಂದ ಮಾಡಬೇಕು ಅವ್ರಿಗೆ, ಅದಕ್ಕೋಸ್ಕರ ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಮಾಡಿದ್ದೆ. ನನಗೆ ಒಂದು ಸ್ವಲ್ಪ ಪನ್ನೀರೆಲ್ಲ ಆವಾಗಲೇ ಕಟ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿ ಬೇಯಿಸ್ಕೊಂಡು ತಿನ್ನಲಿಕ್ಕಾಗಲ್ಲ, ಅದಕ್ಕೋಸ್ಕರನೇ ನಾನು ಮೊದಲೇ ಮ್ಯಾರಿನೇಟ್ ಮಾಡಿಟ್ಕೊಂಡಿರ್ತೀನಿ. ನನಗೆ ಬೇಕಂದಾಗ ತವಾ ಮೇಲೆ ಫ್ರೈ ಮಾಡಿ ತಿಂತೀನಿ. ನನ್ನ ಪ್ಲೇಟ್ ಇದು ಕಾರ್ಬ್ಸ್ ಜಾಸ್ತಿನೇ, ಸಾರಿ ಸಾರಿ ಫೈಬರ್ ಜಾಸ್ತಿನೇ ಇತ್ತು, ಸ್ವಲ್ಪ ತಿನ್ಕೊಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ನಮಗೆ ತುಮಕೂರ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಜಾಲಿಗೆ ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಅವನಿಗೆ ಹೇರ್ ಕಟ್ಟಿಗೆ ಬಿಟ್ಬಿಟ್ಟು ನಾವು ಡಿಮಾರ್ಟಿಗೆ ಹೋದ್ವಿ. ನನಗೆ ತುಂಬಾ ಹುಷಾರಿಲ್ಲ, ಏನಾಗಿದೆ ಅಂತಲೇ ಗೊತ್ತಿಲ್ಲ, ಆದರೂ ವಿಡಿಯೋ ಮಾಡಿದ್ದೀನಿ. ಮತ್ತು ಈಗ ಕೂಡ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗಲೂ ಪ್ರೆಸೆಂಟ್ ನನಗೆ ಹುಷಾರಿಲ್ಲ, ವಿಡಿಯೋ ವೇಸ್ಟ್ ಆಗಬಾರ್ದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. Thank you.